ಯಾಕೆಂದರೆ ನನ್ನ ಮೇಲೆ ಇಷ್ಟು ಪ್ರೀತಿ ಇಟ್ಕೊಂಡಿದ್ದಾರೆ ನನ್ನ ಕಾರ್ಯಕರ್ತರ ಬಳಗ. ಇವತ್ತು ನನ್ನ ಕೈ ಬಿಡದೆ ನಾವು ಯಾರ್ಯಾರು ಕಾರ್ಪೊರೇಷನ್ ಕಾರ್ಪೊರೇಷನ್ ಟಿಕೆಟ್ ಕೊಟ್ಟಿದ್ನೋ ಅಷ್ಟು ಜನ ಇವತ್ತು ನನ್ನ ಜೊತೆಯಲ್ಲಿ ನಿರಂತರವಾಗಿ ಸೇವೆಯನ್ನು ಮಾಡುವಂಥದ್ದು. ನಮ್ಮೆಲ್ಲ ಕಾರ್ಯಕರ್ತರು, ಅನೇಕ ಕಾರ್ಯಕರ್ತರು ಅವ್ರು ಯಾವುದೇ ಜವಾಬ್ದಾರಿ ತಗೊಂಡಿಲ್ಲ ಅಂದ್ರೂ ನನ್ನ ಜೊತೆಲಿ ಇವತ್ತು ನಾವಿದ್ದೀರಿ ನಡೆಯೋಣ, ಏನು ಬೇಕಾದ್ರೂ ಮಾಡೋಣ ಅಂತ ಹೇಳಿ ಇವತ್ತು ಅವರೇ ಈ ಸಂಕ್ರಾಂತಿ ಸಂಭ್ರಮ ಮಾಡಬೇಕು ಅಂತ ಇವರೇ ಎಲ್ಲ ಪ್ಲ್ಯಾನ್ ಮಾಡಿ ಈ ಥರ ಒಳ್ಳೆಯ ಒಂದು ಕಾರ್ಯಕ್ರಮ ಮಾಡೋಣ. ಮೊನ್ನೆ ರೀಸೆಂಟಾಗಿ ಒಂದು ತಿಂಗಳ ಹಿಂದೆ ನಾವು ಲಲಿತ ಸಹಸ್ರನಾಮ ಮಾಡಿದ್ವಿ ನಮ್ಮ ಸಹಕಾರ ನಗರ ಆಟದ ಮೈದಾನದಲ್ಲಿ. ಒಂದೂವರೆ ಸಾವಿರ ಮಹಿಳೆಯರು ವಾಲಂಟ್ರಿಯಾಗಿ ರಿಜಿಸ್ಟ್ರೇಷನ್ ಮಾಡ್ಕೊಂಡ್ರು. ಆಮೇಲೆ ನಮ್ಮ ಕೈನಲ್ಲೇ ಮಾಡೋಕ್ಕಾಗಿಲ್ಲ, ಇನ್ನೂ ಹೆಚ್ಚಾಗಿ ನಮಗೆ ಫೋನ್ಗಳು ಬಂತು. ಇನ್ನು ಇಲ್ಲ, ನಾವು ಅಷ್ಟಕ್ಕೆ ನಾವು ಸೀಮಿತ ಮಾಡಿದ್ವಿ, ಬೇಕಾದ್ರೆ ನೀವು ಪ್ರೇಕ್ಷಕರಾಗಿ ಬಂದು ಬೇಕಾದ್ರೆ ಭಜನೆ ಮಾಡಿ, ಆದರೆ ಕಳಸ ಪೂಜೆ ಇದು ಮಾಡೋದಕ್ಕೆ ನಿಮಗೆ ಅವಕಾಶ ನೆಕ್ಸ್ಟ್ ಮಾಡಿಕೊಡ್ತೀವಿ ಅಂತ ಹೇಳಿ ಕಳಿಸಿದ್ರಿ. ಈ ಥರ ನಾವು ಸೋತರು ನಿರಂತರವಾಗಿ ಯಾವುದೋ ಒಂದು ಕಾರ್ಯಕ್ರಮವನ್ನು ಈ ಭಾಗದಲ್ಲಿ ನಿರಂತರವಾಗಿ ಮಾಡ್ತಾ, ಒಂದು ಫ್ಲಡ್ ಆಗಲಿ ರಾತ್ರಿ ನಿದ್ದೆ ಇಲ್ದಿರೋ ಎಲ್ಲ ಹೋಗಿವಿ. ನಮ್ಮೆಲ್ಲ ಕಾರ್ಯಕರ್ತರು ಈ ನಮ್ಮ ಈ ಭದ್ರಾಪ ಲೇಔಟು ಮತ್ತು ಇಲ್ಲಿ ಈ ಭಾಗದಲ್ಲಿ ತಿಂಗಳು ಭಾಗದಲ್ಲಿ ಫ್ಲಡ್ ಆದಾಗ ರಾತ್ರಿ ನಾವು ಜೆ ಸಿ ಅವ್ರನ್ನ ಕರೆಸ್ಕೊಂಡು ಗಾಡಿ ಇಲ್ಲ ಅಂದ್ರೂ ಫೈರ್ ಗಾಡಿಗಳನ್ನ ತರಿಸಿ ನೀರುಗಳನ್ನ ಎಳಿಸಿರೋದು, ಇವೆಲ್ಲ ನಿರಂತರವಾಗಿ ಮಾಡಿರೋ ಕೆಲಸಗಳು. ನಾವೇನು ಸುಮ್ಮನೆ ಕೂರಲಿಲ್ಲ, ನಿರಂತರವಾಗಿ ನಮ್ಮ ಕಾರ್ಯಕರ್ತರು ಸುಮ್ಮನೆ ಕೂರೋದಕ್ಕೂ ಬಿಡೋದಿಲ್ಲ. ಸುಮಾರು ಇಪ್ಪತ್ತೆಂಟು ಸಾವಿರ ಆಯುಷ್ಮಾನ್ ಭಾರತ್ ಕಾರ್ಡ್ ಮಾಡಿಸ್ತಾರೆ, ಮೂವತ್ತೆಂಟು ಸಾವಿರ ವೋಟ್ರ್ I D ಮನೆ ಮನೆಗೂ ಯಾರು ಯೂತ್ಸು ಹದಿನೆಂಟು ವರ್ಷ ತುಂಬಿರೋ ಅಂಥ ಯುವಕರನ್ನ ಯುವತಿಯರನ್ನ ಇವ್ರನ್ನೆಲ್ಲ ಕರೆದು ಅವ್ರಿಗೆಲ್ಲರಿಗೂ ವೋಟ್ರ್ I D ಮಾಡಿಸ್ಕೊಡೋವಂಥ ಸೀನಿಯರ್ ಸಿಟಿಸನ್ ಕಾರ್ಡ್ ಇರ್ಬೋದು, ರೇಷನ್ ಕಾರ್ಡ್ಗಳಿರ್ಬೋದು, ಎಲ್ಲವನ್ನು ನಿರಂತರವಾಗಿ ನಾವು ಮಾಡಿದ್ರಿ. ಎಲ್ಲದಕ್ಕೂ ನನ್ನ ಕಾರ್ಯಕರ್ತರೇ ನನಗೆ ಬೆಂಗಾವಲು, ಅವರು ಅವರ ಸಮ್ಮುಖದಲ್ಲೇ ಆಗಿರುವಂಥದ್ದು. ಇವತ್ತು ಈ ಕಾರ್ಯಕ್ರಮ ಮಾಡಬೇಕು ಅಂತ ಅವರು ಯೋಜನೆ ಮಾಡಿದ್ದಾರೆ. ಬಹುಶಃ ಇದು ಒಂದು ಒಳ್ಳೆಯ ಕಾರ್ಯಕ್ರಮ. ಯಾಕೆಂದರೆ ನಾಲ್ಕು ದಿವಸಗಳ ಕಾಲ ಸಂಕ್ರಾಂತಿ ಸಂಭ್ರಮ. ನಮ್ಮ ಈ ಭಾಗದಲ್ಲಿ ಇರುವಂಥವರೆಲ್ಲ ಅನೇಕ ಬೇರೆ ಬೇರೆ ಊರುಗಳಿಂದ ಬಂದು ಇಲ್ಲಿ ವಾಸ ಮಾಡ್ತಾ ಇರುವಂಥವ್ರು. ಎಲ್ಲ ಇಡೀ ಕರ್ನಾಟಕದ ಜನ ಇಲ್ಲಿ ವಾಸ ಮಾಡ್ತಾರೆ. ಯಾಕೆಂದರೆ ಅವರೆಲ್ಲ H M T, B E L, H A L ಯಾವ್ಯಾವ ಫ್ಯಾಕ್ಟ್ರಿಯಲ್ಲಿ ಕೆಲಸ ಮಾಡ್ತಾಯಿದ್ರು ಅವರೆಲ್ಲ ರಿಟೈರ್ಡ್ ಆದಮೇಲೆ ಇಲ್ಲೇ ಸೈಟ್ಗಳು ತೊಗೊಂಡು ಇವರು. ಅವರಿಗೆಲ್ಲ ನಮ್ಮ ಸಂಸ್ಕೃತಿ, ನಮ್ಮ ಹಿಂದುತ್ವ, ನಮ್ಮ ಹಬ್ಬಗಳ ಹಿನ್ನೆಲೆ ಏನೂ ಗೊತ್ತಿಲ್ಲ.
ಅದನ್ನು ತಿಳಿ ಹೇಳಬೇಕು, ಮಾಡಬೇಕು, ನಾವು ಅವ್ರು ತೋರಿಸ್ಬೇಕು. ಯಾಕೆಂದರೆ ನಾವು ಅಂತೆಂಥ ಕಾರ್ಯಕ್ರಮನ ಇಟ್ಕೊಂಡು ರಂಗೋಲಿ ಸ್ಪರ್ಧೆ, ನಾವು ಗಿಲ್ಲಿ ದಾಂಡ್ಲು, ಗೋಲಿ ಆಡೋವಂಥದ್ದು, ನಾವು ಗುಂಡೆತ್ತುವಂಥದ್ದು. ಉತ್ತರ ಕರ್ನಾಟಕದಲ್ಲಿ ಇದು ಫೇಮಸ್ಸು, ಗುಂಡೆತ್ತಿ ಪ್ರೈಸಸ್ ಕೊಡೋ ಅಂಥದ್ದು. ಆಮೇಲೆ ಟಗರು ಫೈಟು ನಿಮ್ಗೆ ಗೊತ್ತಿರಲಿ, ಟಗರು ನಾವು ಅನೇಕ ಮಕ್ಕಳು ಫಿಲಿಮಲ್ಲಿ ನೋಡಿರ್ಬೋದು ಟಗರುದು, ರಿಯಲ್ಲಾಗಂತೂ ನೋಡೋಕ್ಕಾಗಲ್ಲ. ಅದು ತೂಕ ಭಾರ ಹೊರೋ ಅಂಥದ್ದು. ಅದ್ರದ್ದು ಎಲ್ಲದಕ್ಕೂ ನಾವು ಪ್ರೈಸ್ ಕೊಡೋಂಗೆ ಮಕ್ಕಳಿಗೆ, ಸ್ಕೂಲ್ ಮಕ್ಕಳಿಗೆ ಉತ್ತೇಜನ ಕೊಡಬೇಕು, ಆ ಮಕ್ಕಳ ಪ್ರತಿಭೆಯನ್ನು ಗುರುತಿಸ್ಬೇಕು, ಆ ಮಕ್ಕಳು ಹೇಗೆ ಅನ್ನೋದನ್ನು, ಅವರ ಪ್ರತಿಭೆ ಏನು ಅನ್ನೋದನ್ನು ಗುರುತಿಸ್ಬೇಕು ಅಂತೇಳಿ ಈಗಾಗಲೇ ಸ್ಕೂಲ್ಗಳೆಲ್ಲ ರಿಜಿಸ್ಟ್ರೇಷನ್ ಮಾಡಿದ್ದೀವಿ. ಮಾಡಿ ಅವರ ಪ್ರತಿಭೆಯನ್ನು ಸ್ಟೇಜ್ ಮೇಲೆ ತೋರಿಸೋ ಅಂಥದ್ದು. ಹಾಗೆ ಡ್ರಾಯಿಂಗ್ ಡ್ರಾಯಿಂಗ್ ಸ್ಪರ್ಧೆ, ಅದಕ್ಕೂ ಬಹುಮಾನಗಳೆಲ್ಲ ಇಟ್ಟಿದ್ದೀವಿ. ಹೆಣ್ಮಕ್ಳು ಮನೆ ಬಿಟ್ಟರೆ ಟಿ ವಿ, ಟಿ ವಿ ಬಿಟ್ಟರೆ ಮನೆ, ಅವ್ರ ಮನೆ ಗಂಡ ಹೆಂಡತಿ ಮಕ್ಕಳು ಇಷ್ಟೇ ಅವ್ರ ಜೀವನ. ಅವರು ಆಚೆಗಡೆ ಬಂದು ತಮ್ಮ ಪ್ರತಿಭೆಯನ್ನು ತೋರಿಸ್ಲಿ ಅಂಥೇಳಿ ಇವತ್ತು ರಂಗೋಲಿ ಸ್ಪರ್ಧೆ ಅದನ್ನು ನಾವು ಮಾಡಿಸಿರುವಂಥದ್ದು. ಅದಕ್ಕೂ ಪ್ರೈಸಸ್, ಒಳ್ಳೊಳ್ಳೆ ಪ್ರೈಸಸ್ಸನ್ನು ಅದನ್ನು ಇಟ್ಟಿದ್ದೀವಿ. ಅನೇಕ ಈ ಥರ ಗುಂಡೆತ್ತೋದ್ರಿಂದ ಹಿಡಿದು ಎಲ್ಲ ಕಾರ್ಯಕ್ರಮ, ದೇಶೀಯ ಹಸುಗಳು ತರಿಸ್ತೀವಿ, ಎತ್ತಿನ ಗಾಡಿ ತೊಗೊಂಬಂದು ಅಲ್ಲಿ ಇಡ್ತೀವಿ. ಅವರೇ ಬೆಳೆ, ನಾವು ಅವರೇ ಬೆಳೆಯಿಂದ ಎಷ್ಟು ಫುಡ್ಡು ಮಾಡ್ತಾರೆ ಅನ್ನೋ ಅಷ್ಟು ಸ್ಟಾಲ್ಗಳನ್ನ ಹಾಕುವಂಥ ವ್ಯವಸ್ಥೆ, ಸುಮಾರು ಐವತ್ತರಿಂದ ಅರವತ್ತು ಸ್ಟಾಲ್ಗಳಾಕ್ತಾ ಇದ್ದೀವಿ ಇವತ್ತು. ಆ ಭಾಗದಲ್ಲಿ ಅವರೆಕಾಯಿ, ಅವರೇ ಬೇಳೆ, ಕಡಲೆಕಾಯಿ, ಆಮೇಲೆ ಗೆಣಸು, ಕಬ್ಬು, ಇವನ್ನೆಲ್ಲವನ್ನು ಕಮ್ಮಿ ರೇಟಲ್ಲಿ ಮಾರಬೇಕು ಅಂತ ಹೇಳಿ ಈಗಾಗಲೇ ಸ್ಟಾಲ್ಗಳನ್ನ ಹಾಕೋದಕ್ಕೆ ವ್ಯವಸ್ಥೆಯನ್ನು ಮಾಡಿಕೊಟ್ಟಿದ್ದೀವಿ. ಒಳ್ಳೆ ಕಾರ್ಯಕ್ರಮಗಳು ಏನು ಝೀ ಕನ್ನಡದಲ್ಲಿ ಹಾಡುವಂಥವ್ರು ಎಲ್ಲ ಒಳ್ಳೆ ಪ್ರತಿಭೆ. ದಿಯಾ ಹೆಗ್ಡೆ ಅಂತ ನಿಮ್ಗೆ ಗೊತ್ತಿರಬೇಕು, ಐಡಿಯಲ್ ಇದರಲ್ಲಿ ಬಾಂಬೆಯಲ್ಲಿ ಅಮ್ಮ ಒಳ್ಳೆ ಸಾಂಗ್ಸ್ಗಳಾಡಿ ಒಳ್ಳೆ ಫೇಮಸ್ ಆಗಿರೋಂಥ ಆ ಹೆಣ್ಮಗುನು, ಚಿಕ್ಕ ಮಗು, ಅದು ಬರ್ತಾಯಿದೆ ಇಲ್ಲಿಗೆ. ಆಮೇಲೆ ಗುರುರಾಜ್ ಹೊಸಕೋಟೆ ಅವರು ನಮ್ಮ ಪರಂಪರೆ, ನಮ್ಮ ಹಿಂದುತ್ವ, ನಮ್ಮ ಇದು ಏನು ಅನ್ನೋದನ್ನು ಅವರು ನನ್ನ ಹಣಕ್ಕಾಗಿ ಅಲ್ಲ, ನಾನು ಜಾನಪದವನ್ನು ಇಡೀ ನಮ್ಮ ದೇಶಕ್ಕೆ ತೋರಿಸ್ಬೇಕು, ನಮ್ಮ ಕರ್ನಾಟಕದ ಜನತೆ ಗೊತ್ತಾಗಬೇಕು, ನೀವು ಎಂಥ ಒಳ್ಳೆ ಕೆಲಸ ಮಾಡಿದ್ರಿ, ಮಾಡ್ತಾ ಇರೋ ಕಾರ್ಯಕ್ರಮ ನಾನು ಬರ್ತೀನಿ ಅಂತ ಅವ್ರು ಬರ್ತಾ ಇದ್ದಾರೆ. ಪ್ರೊಫೆಸರ್ ಕೃಷ್ಣೇಗೌಡರು ಅವ್ರದ್ದೊಂದು ದಿನ ಕಾರ್ಯಕ್ರಮ ಇದೆ. ಹಾಂ, ನಗೆ ಹಬ್ಬ ಅವ್ರದ್ದು ಅವ್ರದ್ದೊಂದು ಕಾರ್ಯಕ್ರಮ ಇದೆ. ಮಕ್ಕಳಿಂದ ಮನೋರಂಜನೆ ಕಾರ್ಯಕ್ರಮ. ಈ ಥರ ನಿರಂತರವಾಗಿ ಪ್ರಾಮಾಣಿಕವಾಗಿ ಈ ಭಾಗದ ಜನತೆಗೆ ಒಳ್ಳೆಯದಾಗಲಿ ಅನ್ನೋ ಕಲ್ಪನೆ ಇಟ್ಕೊಂಡು ನಾವು ಈ ಸಂಕ್ರಾಂತಿ ಉತ್ಸವವನ್ನು ಮಾಡ್ತಾಯಿದ್ದೀವಿ.